ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವನ್ ಗುಡಿ ಅದ, ಶಿವರಾತ್ರಿ ಬಹಳ ಜೋರಾಗಿ ಮಾಡ್ಬೇಕಂತಂದು ಅದ್ರ ಸಲುವಾಗಿ ಇವತ್ತು ಮರುದಿವ್ಸ ಖಾಂಡ್ ಇಟ್ಕೊಂಡಿವಿ. ಎಲ್ಲಾ ಭಕ್ತರನ್ನು ಬಹಳ ಚಲೋ ಆಗಿ ನಮಗ ಹೆಲ್ಪ್ ಮಾಡ್ಲತ್ತಾರ. ಆಕಿ ಎಲ್ಲರೂ ಬರೋದು ಮಾಡೋದು, ಮೊದ್ಲು ಯಾರು ಜಾಸ್ತಿ ಬರ್ತಿದ್ದಿದ್ದಿಲ್ಲ, ಈಗ ಎಲ್ಲರೂ ಹೊಂಟಾರ. ಆ ರೀತಿಲಿ ಬಹಳ ಚಲೋ ಆಗಿ ಮಾಡ್ಲತ್ತಿದ್ದೆವು. ನಾಲ್ಕನೇ ಅಲಂಕಾರ ಇದೆ ಇದು ಮಹಾಕಾಲ್ದು. ಎಷ್ಟಾಯ್ತು ಅಷ್ಟು ಸರಿಯಾಗಿ ಮಾಡ್ಲತ್ತಿದ್ದೆವು. ಮತ್ತೆ ಎಲ್ಲರೂ ಸ್ವಲ್ಪ ನಮಗ್ ಏನಾದ್ರ ತಪ್ಪಿದ್ರು ಹೇಳ್ಬೇಕು. Thank you.
Gowrishankar ಗುಡಿಯ ಮಹಿಳಾ ಭಕ್ತ ಮಂಡಳ ವತಿಯಿಂದ ತಿಳಿಸುವುದೇನೆಂದ್ರೆ, ಈ ಗುಡಿಯಲ್ಲಿ ಎಲ್ಲ ಹೆಣ್ಣು ಮಕ್ಕಳು ಸೇರಿ ಒಂದು ವಾರದಿಂದ ಕೆಲಸ ನಡೆಸ್ತಾ ಇದ್ದಾರೆ. ಮನೆ ಮನೆಗೆ ಹೋಗಿ ಎಲ್ಲ ದುಡ್ಡು ಕಲೆಕ್ಟ್ ಮಾಡೋದು, ರಾತ್ರಿ ಎಲ್ಲ ಜಾಗರಣೆ ಮಾಡಿದ್ದು ಎಲ್ಲ ಮಾಡಿ ಒಂದು ಒಳ್ಳೆ ರೀತಿಯಿಂದ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಹೋಗಿದ್ದಾರೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಮಹಾಶಿವರಾತ್ರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಮತ್ತು ನಮ್ಮ ಗುಬ್ಬಿ ಕಾಲೋನಿಯ ಗೌರಿಶಂಕರ್ ಮಹಿಳಾ ಮಂಡಳಿ ವತಿಯಿಂದ ಸರ್ವರಿಗೂ ಸ್ವಾಗತ. ಇದು 33, 34ನೇ ವರ್ಷದ ಶಿವರಾತ್ರಿ ಕಾರ್ಯಕ್ರಮ ಸಂಭ್ರಮ. ಮತ್ತು ಹಿರಿಯರಾದ ನಾಲ್ಕು ಜನರಿದ್ದರು. ಮೊದಲು ಅವ್ರ ಹೆಸರು ಹೇಳಿದೆ, ಈಗಲೂ ಹೇಳ್ತೀನಿ. ಪ್ರಥಮವಾಗಿ ಗುಡಿ ಸ್ಥಾಪನೆ ಮಾಡಿದಂಥ ಪುತಳಾಬಾಯಿ ಚೆಟ್ಟಿ ಅವರು, ಹಂಪಮ್ಮ ಟೀಚರ್ ಅವರು, ಗುರಾಗಳ ತಾಯಿಯವರು, ಮತ್ತು ಈಗ ಕುಂಬಾರ ತಾಯಿಯವರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಎಲ್ಲರೂ ಇಳಿಯ ವಯಸ್ಸು 65-70 ವಯಸ್ಸಿನೆಲ್ಲ ಅವರು ಈ ಥರ ಕೆಲಸ ಮಾಡ್ತಿದ್ದಾರೆ. ಅವ್ರ ಎದುರು ನಾವೇನು ಇಷ್ಟು ಚಿಕ್ಕವರಿದ್ರು ಅವರಷ್ಟು ಸ್ಪೀಡಾಗಿ ನಾವು ಮಾಡೋಕ್ಕಾಗಲ್ಲ. ಅವರೆಲ್ಲ ನಮಗೆ ಸ್ಫೂರ್ತಿ ಕೊಟ್ಟಿದ್ದಾರೆ. ಎಲ್ಲರೂ ನಮಗೆ ಭಾಳಷ್ಟು ಕಾಲನಿಯವರು ಎಲ್ಲರೂ ನಮಗೆ ಭಾಳ ಚೆನ್ನಾಗಿ ನಮಗೆ ನಮ್ಮ ಕರೆಗೆ ಎಲ್ಲರೂ ಹೋಗೊಟ್ಟು ನಮಗೆ ಎಲ್ಲ ರೀತಿಯಿಂದ ಸ್ಪಂದಿಸಿ ನಾವು ಏನು ಹೇಳಿದೀವಿ ಯಾರೂ ನಮಗೆ ಹೇಳಿದಷ್ಟು ನಮಗೆಲ್ಲ ಸಹಾಯ ಮಾಡಿ ಈ ಥರ ನಮಗೆ ಭವ್ಯವಾದ ಬಂಗಲೆ ಮಾಡಿ ಕೊಟ್ಟಿದ್ದಾರೆ. ನಮಗೆ ಭಾಳ ಸಂತೋಷ ಅನ್ನಿಸ್ತದೆ. ನಮ್ಮ ಹಿರಿಯರಾದ ಅಧ್ಯಕ್ಷರು ಅಣ್ಣಮ್ಮ ಕುಂಬಾರ ತಾಯಿಯವರು ಹೇಳ್ತಿದ್ರು, ಎಲ್ಲರೂ ಜ್ಯೋತಿರ್ಲಿಂಗ ದರ್ಶನ ಮಾಡಬೇಕು, 12 ಜ್ಯೋತಿರ್ಲಿಂಗ ದರ್ಶನ ಮಾಡಬೇಕು, ಎಲ್ಲರ ಕಡೆಯಿಂದ ಆಗುವುದಿಲ್ಲ. ಇವತ್ತಿನ ವಿಶೇಷ ಎಲ್ಲರ ಹತ್ರ ಏನಂದ್ರೆ ಉಜ್ಜಯಿನ ಮಹಾಕಾಲ ದರ್ಶನ ಮಾಡಿದ್ರೆ ಬಹಳ ಪವಿತ್ರ ಅಂತ ಅನ್ನೋದು ಎಲ್ಲರ ಹತ್ರ ಇದೆ. ಅದಕ್ಕೋಸ್ಕರ ಏನಾದರೂ ಮಾಡು ಮಗ, ನೀನು ಪ್ರತಿ ವರ್ಷ ನೀವು ಮಹಾಕಾಲದ ಪ್ರತಿ ಅವತಾರಗಳನ್ನು ಇಲ್ಲಿ ಮಾಡಿ ತೋರಿಸ್ಬೇಕು. ಈ ಗುಬ್ಬಿ ಕಾಲನಿ ಅಂದ್ರೆ ಎರಡನೇ ಉಜ್ಜಯಿನಿ ಆಗಬೇಕು ಅಂತ ಅವ್ರ ಕನಸಿತ್ತು. ಅದೇ ತರ ನಾವು ಅವ್ರ ಕರೆಗೆ ಹೋಗ್ಕೊಟ್ಟು ನಾವು ಎಲ್ಲ ಕಾಲನಿ ಹೆಣ್ಣು ಮಕ್ಕಳು ಎಲ್ಲರೂ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವು ಬಹಳ ಸಂತೋಷ ಅನಿಸ್ತದೆ. Thank you, thank you.
ನಮಸ್ಕಾರ, ನನ್ನ ಹೆಸರು ರೂಪೇಶ್ ಜಿ ಪತಂಗೆ, ಗುಬ್ಬಿ ಕಾಲೋನಿ ನಿವಾಸಿ. ಇದು ಗುಡಿ ಸ್ಥಾಪನೆ ಆಗಿ ಸುಮಾರು 30-34 ವರ್ಷದಿಂದ ಎಲ್ಲ ಚಟುವಟಿಕೆಗಳೇ ನಡೀತಾ ಇದ್ದೇವೆ. ಪ್ರತಿ ಸೋಮವಾರ ಮತ್ತು ಅಮಾಸೆ ದಿನ ಪ್ರತಿ ಸೋಮವಾರ ಭಜನೆ ಆಗ್ತದ ಮತ್ತು ಪ್ರಸಾದ ವಿತರಣೆ ಇರ್ತದ. ಮತ್ತು ಪ್ರತಿ ಅಮಾಸೆಗೂ ಪ್ರಸಾದ ವಿತರಣೆ ಮಾಡ್ಲತ್ತೀವಿ, ಈಗ ಸ್ಟಾರ್ಟಿಂಗ್ ಮಾಡಿದೀವಿ. ಅದಕ್ಕಾಗಿ ಎಲ್ಲ ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದರ್ಶನ ತಗೊಂಡು ಪ್ರಸಾದವನ್ನು ಸ್ವೀಕರಿಸಿ ತಗೋಬೇಕಂತ ವಿನಂತಿ. ನಮಸ್ಕಾರ.
ಅದು ಅಡ್ಗಿದ್ನು ತೋರಿ, ಅದನ್ನು ತೋರಿ.
ಆಯ್ತಾಯ್ತು.
ಮುಂದೆ.